Raghupati Raghav Raja Ram, पतित पावन सीताराम।
ಇದು ಒಂದು ಐತಿಹಾಸಿಕವಾದಂಥ ದಿನ ಅಂತ ಹೇಳ್ಬೋದು.
सीताराम।
ಯಾಕಂತ ಹೇಳಿದ್ರೆ ಮಹಾತ್ಮ ಗಾಂಧಿಯವರು ಪ್ರಪ್ರಥಮವಾಗಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ದಿನ 1924. ಇವತ್ತಿಗೆ 100 ವರ್ಷ ತುಂಬಿದೆ ಇದೇ ಬೆಳಗಾವಿಯಲ್ಲಿ. ಹಾಗಾಗಿ ಇದೇ ಜಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಮಹಾತ್ಮ ಗಾಂಧಿ 100 ಅಂತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ನೋಡ್ತಾ ಇದ್ದೀರಾ ಜನಸಾಗರ ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ಸೊ ಕಾಂಗ್ರೆಸ್ ಪಕ್ಷ ಮತ್ತು ಅದು ಕೊಟ್ಟಂಥ ಕೊಡುಗೆಗಳು ಹಾಗೂ ಅವರ ಒಂದು ಬಲಿದಾನಗಳಿಗೆ ಪ್ರತಿಕ್ರಿಯೆನ ಇವತ್ತು ಜನ ಕೊಡ್ತಾ ಇದ್ದಾರೆ. ನಾವು ಸಹ ಎಲ್ಲರೂ ಬೆಂಗಳೂರಿಂದ ಇವತ್ತು ಬೆಳಗಾವಿಗೆ ಬಂದಿದ್ದೀವಿ. ಭಾಳಷ್ಟು ಕಾರ್ಯಕರ್ತರು, ಭಾಳಷ್ಟು ನಾಯಕರುಗಳೆಲ್ಲ ಇವತ್ತು ಬಂದಿದ್ದಾರೆ. ಇದೊಂದು ಐತಿಹಾಸಿಕವಾದಂಥ ದಿನ. ಭಾರತ ದೇಶದಲ್ಲೇ ಯಾವೊಂದು ಪಕ್ಷಕ್ಕೂ ಈ ಥರ ಒಂದು ಭಾಗ್ಯ ಸಿಗಲ್ಲ, ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದೆ. ಹಾಗಾಗಿ ಈ ಒಂದು 100 ವರ್ಷ ಏನಿದೆ ಮಹಾತ್ಮ ಗಾಂಧಿ ಅವ್ರದ್ದು, ಅದಕ್ಕೆ ಎಲ್ರಿಗೂ ನಾನು ಶುಭ ಹಾರೈಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ.
ನಿಮ್ಮನ್ನು ಸಿದ್ದರಾಮಯ್ಯ ಅವ್ರನ್ನ ಅಥವಾ DK ಅವ್ರನ್ನ ಇಲ್ಲ ದಿನೇಶ್ ಗುಂಡೂರಾವ್ರನ್ನ ಟೀಕೆ ಮಾಡೋದು ಬಿಡ್ತಾರಾ? ಬಿಡಲ್ಲ ಖಂಡಿತವಾಗ್ಲೂ. ಹಾಗಾಗಿ ಅವ್ರ ಟೀಕೆಗಳಿಗೆಲ್ಲ ನಾವು ಯಾರು ಮುಖ್ಯತ್ವ ಕೊಡೋ ಅವಶ್ಯಕತೆ ಇಲ್ಲ. ಬಂದಿರತಕ್ಕಂಥ ಜನ ನೋಡಿದ್ದೀರಾ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರಂತ, ಯಾವ ರೀತಿ ಈ ಕಾರ್ಯಕ್ರಮಕ್ಕೆ ಗೌರವ ಸಲ್ಲಿಸಿದಾರೆ ಅಂತ ನೋಡಿದ್ದೀರಾ. ಅವ್ರು ಏನಾದರೂ ನಿಜವಾಗ್ಲೂ ಭಾರತೀಯರಾಗಿದ್ದರೆ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಾಯ್ತು. ಯಾಕಂದರೆ ಇದು ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ರಿಗೂ ಆಹ್ವಾನ ಕೊಟ್ಟಿದ್ದಾರೆ. ಇದು ಯಾವ ಪಕ್ಷದ ಕಾರ್ಯಕ್ರಮ ಅಲ್ಲ, ನಮ್ಮ ಮಹಾತ್ಮ ಗಾಂಧಿಯವರ ದೇಶದ ಪಿತಾಮಹ ಅವರಿಗೆ ಗೌರವ ಸಲ್ಲಿಸುವಂಥ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬರದೇ ಇದ್ದರೆ ನೀಟಾಗಿ ಅರ್ಥ ಮಾಡ್ಕೋಬೋದು ಅವ್ರು ಎಷ್ಟು ಮಟ್ಟಿಗೆ ಅವ್ರ ಮೇಲೆ ಗೌರವ ಇಟ್ಟಿದ್ದಾರೆ ಅಂತ.